ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಮ್ಮ ರಾಘವೇಂದ್ರ ಸ್ವಾಮಿ ಹತ್ರ ನಾನು ಕೇಳ್ಕೊತೀನಿ. ನಾನು ತುಂಬ ಜನರು ಮನಸ್ಥಿತಿ ಏನಪ್ಪ ಅಂತಂದರೆ, ಮನೆಯಲ್ಲಿ ಗಂಡಸರು ಮಕ್ಕಳು ಹೇಳಿದ ಮಾತು ಕೇಳೋದಿಲ್ಲ, ಮತ್ತು ಅವರು ದುಡ್ದಿದ್ದಂಥ ದುಡ್ಡನ್ನ ಅವರು ನೀರಿನ ಥರ ವೆಚ್ಚ ಮಾಡ್ತಿರ್ತಾರೆ. ಮನೆಗೊಂದು ನಡೆಸೋದಕ್ಕೆ, ಒಂದು ಸಂಸಾರಕ್ಕೆ ಒಂದು ಕಾಸು ಕೊಡೋದಿಲ್ಲ, ಮತ್ತು ನಾವು ಹೇಳಿದ ಮಾತು ಅವ್ರು ಕೇಳೋದಿಲ್ಲ, ಅವ್ರಿಷ್ಟ ಬಂದಾಗೆ ಮಾಡ್ತಾರೆ. ನಾನು ಮಾತ್ರ ಬರೀ ದೇವರು ಪೂಜೆ, ಉಪವಾಸ, ವ್ರತ ಅಂತ ಮಾಡ್ತೀನಿ, ನಾನು ವಾರ ವಾರ ರಾಯರ ಮಠಕ್ಕೆ ಹೋಗ್ತೀನಿ, ದೇವ್ರನ್ನ ಪೂಜೆ ಮಾಡ್ತೀನಿ ಅಂತ ಕೆಲವ್ರು ಕೇಳ್ತಾರೆ. ಅದಕ್ಕೆಲ್ಲ ರಾಯರು ಕೊಡೋಂಥ ಒಂದು ಸೂಚನೆ ಅಂತಂದರೆ, ನೋಡಿ, ಯಾರು ಹುಟ್ತಿದ್ದಾಗೇ ಕೆಟ್ಟವ್ರು ಆಗಿರೋದಿಲ್ಲ, ಆದರೆ ದೊಡ್ಡವರಾದ ಮೇಲೆ ಅವರು ಕೆಟ್ಟವ್ರು ಆಗಬೇಕು ಅಂತಲೂ ಏನಿಲ್ಲ. ಒಳ್ಳೆಯವರಾಗಿರೋರು ಕೆಟ್ಟವರಾಗ್ತಾರೆ, ಕೆಟ್ಟವರಾಗಿರೋರು ಒಳ್ಳೆಯವರಾಗ್ತಾರೆ. ಏಕೆ ಅಂತಂದರೆ ಅದಕ್ಕೆಲ್ಲ ನಾವು ಮನೇಲಿರೋ ಹೆಣ್ಮಕ್ಳು ಕಾರಣವಾಗ್ತೀವಿ. ಕೆಲವೊಂದು ವಿಷಯಗಳಲ್ಲಿ ನಾವು ಕಾರಣರಾಗಿರ್ತೀವಿ. ಏಕೆ ಅಂತಂದರೆ ಬರೀ ಅವ್ರು ಕೆಟ್ಟ ದಾರಿಲೇ ಹೋಗ್ತಿದ್ದಾರೆ ಅಂತಂದರೆ ಬರೀ ಅವ್ರು ಕೆಟ್ಟವ್ರ ಸಹವಾಸ ಮಾಡ್ತಿದ್ದಾರೆ ಅಂತಲ್ಲ, ಅದಕ್ಕೆ ಮನೆಯಲ್ಲಿ ನಾವು ಕಾರಣರಾಗಿರ್ತೀವಿ. ಯಾಕಪ್ಪ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಕೆಲವು ಮನೆಗಳಲ್ಲಿ ಮಕ್ಕಳನ್ನ ಚಿಕ್ಕದ್ರಿಂದನೂ ಅಷ್ಟೇ ಅವರು ಹೋಗಿ ದಾರಿಲೇ ಬಿಟ್ಟುಬಿಡ್ತಾರೆ. ನಾವು ಒಂದು ಸಸಿ ನೆಡ್ತೀವಿ, ಆ ಸಸಿ ದೊಡ್ಡದಾಗಿ ಬೆಳೆಯೋ ತನಕನೂ ಅದಕ್ಕೆ ಒಂದು ಗೊಬ್ಬರ, ನೀರು ಅನ್ನೋದು ಹಾಕಿ ಒಂದು ಪೋಷಣೆ ಮಾಡ್ತೀವಲ್ವ, ಅದು ದೊಂಕ ದೊಂಕವಾಗಿ ಹೋದರೆ ಸ್ಟ್ರೈಟಾಗಿ ಹೋಗಲಿ ಅಂದ್ಬಿಟ್ಟು ಒಂದು ಕಡ್ಡಿನ ಅದಕ್ಕೆ ಸಪೋರ್ಟಾಗಿ ಕಟ್ಟಿ, ಆ ಕಡ್ಡಿ ಸಪೋರ್ಟಿಂದ ಆ ಗಿಡ ಮೇಲೋಗಲಿ ಅಂತ ನಾವು ಒಂದು ಗಿಡಕ್ಕೆ ಅಷ್ಟೆಲ್ಲ ಆರೈಕೆ ಮಾಡಬೇಕಾದ್ರೆ, ನಾವು ಮಕ್ಳಿಗೆ ಯಾವ ರೀತಿ ಮಾಡಬೇಕು ಅನ್ನೋದು ಯೋಚನೆ ಮಾಡಿ. ಯಾಕೆ ಅಂತಂದರೆ ಮುಂದೆ ನಮ್ಮ ಭವಿಷ್ಯ ಅವರು, ಮುಂದೆ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೋಬೇಕು, ಅವರು ನಮ್ಮನ್ಗೆ ಎರಡು ತುತ್ತು ಅನ್ನ ಹಾಕಬೇಕು, ನಮ್ಮ ಕಷ್ಟ ಸುಖ ಅವ್ರು ನೋಡಬೇಕು ಅನ್ನೋದಕ್ಕೋಸ್ಕರ ತಾನೇ ನಾವು ಮಕ್ಕಳು ಅನ್ನೋದು, ಮಕ್ಳಿಗೋಸ್ಕರ ನಾವು ಇಷ್ಟೆಲ್ಲ ಮಾಡೋದು. ಆದರೆ ನಮ್ಮ ಮಕ್ಳುಗಳು ಏನು ಆಗ್ತಿದ್ದಾರೆ, ಅವರು ಯಾವ ದಾರೀಲಿ ಹೋಗ್ತಿದ್ದಾರೆ ಅನ್ನೋದು ಕೆಲವು ಜನ ಯೋಚನೆನೇ ಮಾಡೋಕ್ಕೋಗೋದಿಲ್ಲ. ಯಾಕೆ ಅಂತಂದರೆ ಅವರು ಒಂದು ಮೂರು ಕಾಸು ದುಡಿತಿದ್ದಾರೆ, ದುಡ್ದಿದ್ದ ದುಡ್ಡು ನಮಗೆ ತಂದ್ಕೊಡ್ತಿದ್ದಾರೆ, ಅಷ್ಟನ್ನೇ ನಾವು ಯೋಚನೆ ಮಾಡೋದು. ಅವರು ಯಾವ ದಾರೀಲಿ ಹೋಗ್ತಿದ್ದಾರೆ, ಅವ್ರು ಯಾರು ಸಹವಾಸ ಮಾಡಿದ್ದಾರೆ ಅನ್ನೋದು ನಾವು ಯೋಚನೆನೇ ಮಾಡೋಕ್ಕೆ ಹೋಗೋದಿಲ್ಲ. ನಾನು ಕೆಲವ್ರು ಗಂಡಸ್ರಿಗೂ ಅದೇ ಹೇಳೋದು, ಎಲ್ರಿಗೂ ಅಲ್ಲ, ಕೆಲವ್ರು ಮಾಡ್ತಾರೆ ಇದನ್ನು ನಾನು ನೋಡಿದ್ದೀನಿ. ಆದರೆ ಹೆಂಡ್ತಿ ಮಕ್ಕಳು ಅಂತ ಇದ್ಮೇಲೆ ನಮ್ಮ ದುರಭ್ಯಾಸ ಯಾವುದೇ ಆಗಿರ್ಬೋದು, ಒಂದು ಕೆಟ್ಟ ಚಟ ಆಗಿರ್ಬೋದು, ಅದನ್ನೆಲ್ಲ ನಾವು ದೂರ ಮಾಡಲೇಬೇಕು, ಪಕ್ಕಕ್ಕಿಡಲೇಬೇಕು. ಏಕೆ ಅಂತಂದರೆ ಹೆಂಡ್ತಿ ಕಟ್ಕೊಂಡ್ಮೇಲೆ ಸಂಸಾರ ಅಂತ ನಮ್ಮ ತಲೆ ಮೇಲೆ ಒಂದು ಜವಾಬ್ದಾರಿ ಹಾಕ್ಕೊಂಡ್ಮೇಲೆ ಅವ್ರನ್ನೆಲ್ಲ ಯಾವ ರೀತಿ ನೋಡ್ಕೋಬೇಕೋ ಆ ರೀತಿ ನೋಡ್ಕೋಬೇಕು. ಹೆಂಗಸ್ರು ಕಣ್ಣಲ್ಲಿ ನೀರು ಹಾಕ್ಸೋದಾಗಿರಲಿ, ಈಗ ಅವರೊಂದು ಪೂಜೆ ವ್ರತ ಅಂತ ಮಾಡ್ತಿರ್ತಾರೆ. ಕೆಲವರು ಗಂಡಸರಾಗಲಿ ಮಕ್ಕಳಾಗಲಿ ಒಂದು ನಾನ್ ವೆಜ್ಜನ್ನು ತಂದುಬಿಡ್ತಾರೆ. ಅವರು ಗುರುವಾರ ಬೇಡ, ತಿನ್ನೋದು ಬೇಡ, ನಾನು ರಾಯರ ಪೂಜೆ ಮಾಡ್ತಾಯಿದ್ದೀನಿ, ಮನೆಗೆ ಒಳ್ಳೆಯದಾಗಲಿ ಅಂತ ಕೇಳಿದ್ರೆ ಕೆಲವ್ರು ಕೇಳೋದಿಲ್ಲ. ಇಲ್ಲ, ನಾನು ತಿನ್ನಬೇಕು, ನನಗೆ ತಂದಿದ್ದೀನಿ, ಈಗ ಮಾಡಾಕು, ನೀನು ಪೂಜೆನಾರ ಮಾಡ್ಕೊ, ಏನಾರ ಮಾಡ್ಕೊ, ಒಟ್ನಲ್ಲಿ ನನಗೆ ಮಾಡಾಕು ಅನ್ನೋ ಥರನೂ ಇರ್ತಾರೆ. ಸುಮಾರು ಮನೆಗಳಲ್ಲಿ ಗಂಡಸರುಗಳು ಮಕ್ಳುಗಳು ಈ ಥರ ಮಾಡ್ತಾರೆ ನೋಡಿ. ಯಾರು ಅಷ್ಟೇ ಮಾಡೋಕ್ಕೋಗ್ಬೇಡಿ. ಈಗ ಮನೇಲಿ ಒಂದು ಹೆಂಗಸು ಆ ಥರ ಪೂಜೆ ವ್ರತ ಮಾಡ್ತಿದ್ದಾರೆ ಅಂತಂದರೆ ಅವ್ರು ಯಾರಿಗೋಸ್ಕರನೋ ಮಾಡ್ತಿರಲ್ವಲ್ಲ, ನಮ್ಮ ಗಂಡ ಮಕ್ಕಳು ನನ್ನ ಮನೆ ಚೆನ್ನಾಗಿರಲಿ, ನನ್ನ ಸಂಸಾರ ನೋಡಿ ನಾಲ್ಕು ಜನ ಆಡ್ಕೊಂಡು ನಗೋದು ಬೇಡ, ನಾವು ಅನ್ನ ಉಣ್ಣೋತಕ್ಕೆ ಅಂಬ್ಲಿ ಕುಡಿಯೋಣ, ನೆಮ್ಮದಿಯಾಗಿ ನಾವು ಬದುಕಬೇಕು, ಯಾರ ಕೈ ಬಾಯಿಗೂ ನಮ್ಮ ಸಂಸಾರ ಹೋಗೋದು ಬೇಡ ಅಂತ ಅವರು ಯೋಚನೆ ಮಾಡ್ತಾರಲ್ಲ ಮನೇಲಿ ಹೆಂಗಸರು. ಅವ್ರು ಮಾಡೋ ಕೆಲಸಕ್ಕೆ ನೀವು ನಿಮ್ಮ ಕೈಲಾದಷ್ಟು ಸಹಾಯ ನೀವು ಮಾಡಿ, ಒಂದು ಪ್ರೋತ್ಸಾಹ ಅನ್ನೋದು ನೀವು ಕೊಡಬೇಕಲ್ವ ಮನೆಯಲ್ಲಿ. ಈಗ ಇಲ್ಲಿ ನೋಡಿ, ಮನೆ ಕಟ್ಟಬೇಕಾದ್ರೆ ಈಗ ಒಂದು 4 ಪಿಲ್ಲರು 4 ಗೋಡೆ ಅಂತ ಇರಲೇಬೇಕು. ಆ 4 ಗೋಡೆಯಲ್ಲಿ ಒಂದು ಗೋಡೆ ಇಲ್ಲ ಅಂತಂದರೂ ಮನೆ ಛಾವಣಿ ಅನ್ನೋದು ನಿಲ್ಲೋದಿಲ್ಲ. ಅದಕ್ಕೆ ಹೇಳೋದು, ಮಕ್ಳುಗಳಿಗೂ ನಾನು ಇದೇ ಹೇಳೋದು, ಮತ್ತು ಗಂಡಸ್ರುಗಳಿಗೂ ನಾನು ಇದೇ ಹೇಳೋದು. ನೀವು ಆದಷ್ಟು ನಿಮ್ಗೆ ಏನೇ ದುರಭ್ಯಾಸ ಇರಲಿ, ಒಂದು ಕೆಟ್ಟ ಚಟಗಳಿರಲಿ, ಅದನ್ನೆಲ್ಲ ಒಂದು ಲಿಮಿಟಲ್ಲಿರಬೇಕು. ಯಾರು ಮಾಡಬೇಡಿ ಅಂತ ಹೇಳೋದಿಲ್ಲ, ಮಾಡಿ, ಅದು ಒಂದು ಲಿಮಿಟಲ್ಲಿರಬೇಕು. ನಾವು ಎಷ್ಟು ಮಾಡಬೇಕೋ ಅಷ್ಟು ಮಾತ್ರ ಮಾಡಬೇಕು. ಏಕೆಂತಂದರೆ ಮನೆಯಲ್ಲಿ ಹೆಂಗಸ್ರಿಗೆ ನೋವಾಗೋ ರೀತಿಲಿ ನಡ್ಕೋಬಾರ್ದಲ್ವ. ಅವ್ರು ಯಾರಿಗೋಸ್ಕರ ಮಾಡ್ತಿದ್ದಾರೆ? ನಮಗೋಸ್ಕರ, ನನ್ನ ಮನೆಗೋಸ್ಕರ, ನನ್ನ ಮಕ್ಳಿಗೋಸ್ಕರ ಮಾಡ್ತಿದ್ದಾರೆ. ಅವರು ಹುಟ್ಟಿದ ಮನೇನ ಬಿಟ್ಟು ನಾವು ಒಬ್ಬರು ಮನೆಗೆ ಹೋಗಿ ಒಂದು ಸಂಸಾರ ಮಾಡಬೇಕು ಅಂದರೆ ಅವ್ರಿಗೆ ಎಷ್ಟು ಕಷ್ಟ ಇರುತ್ತೆ ಅಲ್ಲ. ಹೊಸ ಜನನ ಹೊಂದ್ಕೊಂಡು ಆ ಹೊಸ ಜನಗಳು ಕೊಡೋ ಕಷ್ಟಗಳನ್ನೆಲ್ಲ ಸಹಿಸ್ಕೊಂಡು ಒಂದು ಸಂಸಾರ ಸಾಗಿಸ್ಬೇಕಾದ್ರೆ ಒಂದು ಹೆಣ್ಗೂ ಎಷ್ಟು ಕಷ್ಟ ಇರುತ್ತೆ ಅಲ್ವಾ. ಅದನ್ನೆಲ್ಲ ಗಂಡಸರಾದವರು ಅರ್ಥ ಮಾಡ್ಕೋಬೇಕು. ಏಕೆಂತಂದರೆ ನಾನು ಒಂದು ವೀಡಿಯೋ ಮಾಡಾಕಿದ್ದೀನಿ, ಮಕ್ಕಳು ನಮ್ಮ ಮಾತು ಕೇಳೋದಿಲ್ಲ ಅಂತಂದರೆ ನಾವು ಯಾವ ರೀತಿ ಒಂದು ಪೂಜೆ ಮಾಡಬೇಕು ಅನ್ನೋದನ್ನ ನಾನು ಒಂದು ವೀಡಿಯೋ ಮಾಡಾಕಿದ್ದೀನಿ. ಅದರಲ್ಲಿ ನೀವು ಹೋಗಿ ನೋಡಿ, ಅದರಂತೆ ನೀವು ಮಾಡಿ. ಅದು ಮಕ್ಕಳಾಗಿರಲಿ, ಮಕ್ಕಳು ದಾರಿ ತಪ್ಪಿರಲಿ, ಇಲ್ಲ ಗಂಡಸರೇ ದಾರಿ ತಪ್ಪಿರಲಿ, ನೀವು ಆ ರೀತಿ ಮಾಡಿ. ಏಕೆ ಅಂತಂದರೆ ಎಲ್ಲರ ಮನೆಗಳಲ್ಲೂ ಗಂಡಸ್ರುಗಳು ಒಳ್ಳೆಯವರೇ ಆಗಿರೋದಿಲ್ಲ. ಕೆಲವ್ರ ಮನೆಯಲ್ಲಿ ಒಳ್ಳೆಯವರಾಗಿರ್ತಾರೆ, ಕೆಲವ್ರ ಮನೆಗಳಲ್ಲಿ ಕೆಟ್ಟವರು ಆಗಿರ್ತಾರೆ. ಅಂಥವ್ರನ್ನೆಲ್ಲ ಒಂದು ದಾರಿಗೆ ತರೋದು ಅಂತಂದರೆ ನಮ್ಮಪ್ಪ ರಾಯರು. ರಾಯರ ಕೈಲಿ ಇದೆಲ್ಲ ಸಾಧ್ಯ, ಹಾಗೆ ಆಗಿದೆ. ನಾನು ಅದನ್ನು ನೋಡಿದ್ದೀನಿ, ನನಗಿದೆಲ್ಲ ಒಂದು ಅನುಭವ ಆಗಿದೆ. ಯಾಕೆಂದರೆ ನಾನು ಇದನ್ನೆಲ್ಲ ಪರೀಕ್ಷೆ ಮಾಡಿದ್ದೀನಿ. ನನ್ನ ಸಂಸಾರ ಯಾವ ಮಟ್ಟಕ್ಕೆ ಹೋಗಿತ್ತು ಅಂತಂದರೆ, ನನ್ನ ಒಂದು ರೀತಿಯಲ್ಲಿ ನಾನು ಕಷ್ಟ ಹೇಳ್ಕೊತಾ ಇಲ್ಲ. ನನ್ನ ಮನೆಯಲ್ಲಿ ಎಲ್ಲ ರೀತಿಯಲ್ಲೂ ಕಷ್ಟನೇ ಆಗಿತ್ತು, ಎಲ್ಲ ರೀತಿಯಲ್ಲೂ ನಾನು ಕಣ್ಣೀರು ಹಾಕಿದ್ದೀನಿ. ನಾನು ಒಂದು ರೀತಿಯಲ್ಲಿ ಕಷ್ಟ ಅನುಭವಿಸಿದ್ದೀನಿ ಅಂತಿಲ್ಲ. ನನ್ನ ಸುತ್ತಮುತ್ತ ಎಷ್ಟು ಜನ ಇದ್ದಾರೆ ಅಷ್ಟು ಜನಗಳು ನನಗೆ ನೋವು ಕೊಟ್ಟಿದ್ದಾರೆ. ನಾನು ಎಲ್ಲ ರೀತಿಯಲ್ಲೂ ನೋವು ತಿಂದಿದ್ದೀನಿ, ಕಣ್ಣೀರು ಹಾಕಿದ್ದೀನಿ. ಯಾಕೆ ಅಂತಂದರೆ ನಾನು ಪಟ್ಟ ಕಷ್ಟ ನೀವ್ಯಾರು ಪಡೋದು ಬೇಡ. ನನಗೆ ಗೊತ್ತಿದ್ದಷ್ಟು ನಾನು ನಿಮ್ಮ ಹತ್ರ ಹೇಳ್ಕೊತೀನಿ ನೋಡಿ. ಇದೇನು ದೊಡ್ಡ ವಿದ್ಯೆ ಅಲ್ಲ, ಅವ್ರ ಹತ್ರ ಒಂದು ಕೆಟ್ಟ ಚಟ ಬಿಡಿಸೋದಕ್ಕೆ ಒಂದು ದೊಡ್ಡ ವಿದ್ಯೆ ಅಲ್ವೇ ಅಲ್ಲ. ನಾನೊಂದು ಹೇಳ್ತೀನಿ, ಮಕ್ಕಳು ಚಿಕ್ಕವರಾಗಿರ್ಬೇಕಾದ್ರೇ ನಾವು ಅವ್ರನ್ನ ಒಂದು ಶಿಸ್ತು ಒಂದು ಶ್ರದ್ಧೆ ಭಕ್ತಿಯಿಂದ ನಾವು ಬೆಳೆಸಬೇಕು. ಅವರಲ್ಲಿ ಒಂದು ದೇವ್ರುಗಳ ಅನ್ನೋ ಒಂದು ಭಕ್ತಿ ಭಾವ ತುಂಬಬೇಕು ನಾವು. ಅವ್ರು ಹೋದ ಪಾಡಿಗೆ ನಾವು ಅವ್ರನ್ನ ಬಿಟ್ಬಿಡೋದಲ್ಲ. ಈಗ ಗಂಡಸರಾಗಿರ್ಬೋದು, ಈಗ ಅವರು ದುಡ್ದಿದ್ದಂಥ ದುಡ್ಡು ನಮಗೆ ತಂದುಕೊಡ್ತಾರೆ, ಸಾಕು ಬಿಡಪ್ಪ ಅವ್ರು ದುಡ್ಡು ತಂದುಕೊಡ್ತಾರೆ, ಸಾಕು ನಮ್ಗೆ, ಅವ್ರೇನಾರ ಮಾಡ್ಕೊಳ್ಳಿ ಅನ್ನೋ ಥರನೂ ಬಿಟ್ಟುಬಿಡ್ತೀವಿ ನಾವು. ತಪ್ಪದು, ಬಿಡಬಾರ್ದು. ಅವ್ರು ಏನು ಮಾಡ್ತಾರೆ, ಎಲ್ಲೋಗ್ತಾರೆ, ಮತ್ತು ಅವರು ಬ್ಯಾಕ್ಗ್ರೌಂಡ್ ಏನಾಗಿದೆ, ಅದನ್ನೆಲ್ಲ ಸ್ವಲ್ಪ ನಾವು ಚೆಕ್ ಮಾಡಬೇಕು. ಅವ್ರು ಸ್ವಲ್ಪದ್ರಲ್ಲೇ ಎಡವಿದ್ದಾರೆ ಅನ್ನೋದು ಗೊತ್ತಾಗ್ತಿದ್ದಂಗೆ ನಾವು ಹೆಂಗಸ್ರುಗಳು ಏನು ಮಾಡಬೇಕು ಅದನ್ನು ಮಾಡಬೇಕು. ನಮ್ಮ ಸಂಸಾರನ ನಮ್ಮ ಹಿಡ್ತಕ್ಕೆ ನಾವು ತಗೋಬೇಕು. ಏಕೆ ಅಂತಂದರೆ ಸುಮಾರು ಮನೆಗಳಲ್ಲಿ ಈ ಥರ ನಡೀತಿರುತ್ತೆ, ನಾನು ನೋಡಿದ್ದೀನಿ ನಾನು. ಏಕೆ ಅಂತಂದರೆ ಪ್ರಪಂಚದಲ್ಲಿ ನಾವು ಜೀವಿಸ್ತಾ ಇದ್ದೀವಿ ಅಂತಂದರೆ ನಾಲ್ಕಾರು ಜನನ, ಸಾವಿರಾರು ಜನನ ನಾವು ನೋಡಿರ್ತೀವಲ್ಲ, ಅದಕ್ಕೆಲ್ಲ ಒಂದು ದಾರಿ ಅನ್ನೋದು ಇದ್ದೇ ಇರುತ್ತೆ. ನೋಡಿ, ಕಷ್ಟ ಅಂತಂದಮೇಲೆ ಅದಕ್ಕೊಂದು ಪರಿಹಾರ ಅನ್ನೋದು ದೇವ್ರು ಇಟ್ಟೇ ಇಟ್ಟಿರ್ತಾರೆ. ಅದಕ್ಕೊಂದು ಪರಿಹಾರ ಇಲ್ಲ ಅಂತಂದರೆ ಯಾವ ಕಷ್ಟನೂ ಇರೋದಿಲ್ಲ ಅಲ್ವಾ? ನೋಡಿ, ಯೋಚನೆ ಮಾಡಿ. ಮಕ್ಕಳನ್ನಾಗಲಿ ನಾವು ಅವ್ರು ಹೇಗೆ ಹೋಗ್ತಾರೋ ಹಾಗೆ ಬಿಟ್ಬಿಡೋದು, ಮತ್ತು ನಾವು ನಮ್ಮನೆ ಕಷ್ಟಗಳಿಂದ ನಾವು ಅವ್ರನ್ನ ಅಬ್ಸರ್ವ್ ಮಾಡದೇ ಇರೋದು, ಇದನ್ನೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಏಕೆ ಅಂತಂದರೆ ನಾಳೆ ದಿವಸ ಅವರಿಂದನೇ ನಮಗೆ ಕಣ್ಣೀರಾಗುತ್ತೆ, ಅವರಿಂದನೇ ನಾವು ನೋವು ಪಡ್ತೀವಿ. ನಾವು ಪಡಬಾರ್ದು ಕಷ್ಟ ಅನುಭವಿಸ್ಬೇಕಾಗುತ್ತೆ. ಏಕೆ ಅಂತಂದರೆ ಗಂಡ ಮಕ್ಕಳು ಸರಿ ಇಲ್ಲ ಅಂದರೆ ಅದ್ರ ನೋವೇನು, ಅದರಿಂದ ಬರೋ ಕಷ್ಟ ಏನು ಅನ್ನೋದು ನನಗೆ ಗೊತ್ತಿದೆ. ನನಗೆ ಅದಕ್ಕೆ ನಾನು ಹೇಳ್ತಾ ಇರೋದು, ನಾನು ಇದಕ್ಕೆ ಡೀಟೇಲಾಗಿ ನಾನು ಒಂದು ವೀಡಿಯೋ ಮಾಡಾಕಿದ್ದೀನಿ, ನೀವು ಚೆಕ್ ಮಾಡಿ ಅದರಂತೆ ಮಾಡಿ. ಖಂಡಿತ 100ಕ್ಕೆ 100% ಇದು ಹಾಗೆ ಆಗುತ್ತೆ. ಮಾಡಿ ನೀವು, ಸಾಧ್ಯವಾಗದೇ ಇರೋದು ಯಾವುದೂ ಇಲ್ಲ. ರಾಯರು ನಂಬಿ ನೀವು ಮಾಡಿ, ಸಾಧ್ಯವಾಗೇ ಆಗುತ್ತೆ. ಆದಷ್ಟು ನಾನು ಗಂಡಸ್ರುಗಳಿಗೂ ಹೇಳೋದಷ್ಟೇ ನೋಡಿ, ಮನೆ ಲಕ್ಷ್ಮೀನೇ ಹೆಂಡ್ತಿ ಅಲ್ವಾ, ಹೆಂಡ್ತಿ ಮಕ್ಕಳೇ ಮನೆ ಲಕ್ಷ್ಮಿ ಅಲ್ವಾ. ಅವ್ರ ಕಣ್ಣಲ್ಲಿ ನೀರು ಹಾಕಿದ್ರೆ ನಮ್ಮ ಸಂಸಾರ ಚೆನ್ನಾಗಿರುತ್ತಾ? ನೀವೊಂದು ಅರ್ಥ ಮಾಡ್ಕೊಳ್ಳಿ. ಏಕೆ ಅಂತಂದರೆ ನಮ್ಮ ಕೆಟ್ಟತನ, ದುರಭ್ಯಾಸ ಏನಿದೆಯೋ ಅದನ್ನೆಲ್ಲ ಒಂದು ಲಿಮಿಟಲ್ಲಿ ಇಟ್ಕೋಬೇಕು. ಮನೆಯಲ್ಲಿ ಹೆಂಡ್ತಿ ಮಕ್ಕಳನ್ನ ಯಾವ ರೀತಿ ನೋಡ್ಕೋಬೇಕೋ ಆ ರೀತಿ ನಾವು ನೋಡ್ಕೋಬೇಕು. ಏಕೆಂತಂದರೆ ನಮ್ಮನ್ನು ನಂಬಿ ಅವ್ರು ಬಂದಿರ್ತಾರಲ್ಲ, ಹುಟ್ಟಿದ ಮನೆ ಬಿಟ್ಟು ಅವರು ಕೊಟ್ಟಿದ್ದ ಮನೆಗೆ ಬರ್ತಾರಲ್ಲ, ಇಲ್ಲಿ ಕೊಟ್ಟಿದ್ದ ಮನೇಲಿ ಗಂಡ ಮಕ್ಕಳು ನೋವಲ್ಲ, ಬೇರೆಯವ್ರ ನೋವುಗಳ್ನು ಸಹ ಸಹಿಸ್ಕೋಬೇಕಾಗುತ್ತೆ ಅವರು. ಏಕೆಂತಂದರೆ ನಾನು ಆ ನೋವನ್ನೆಲ್ಲ ಸಹಿಸ್ಕೊಂಡಿದ್ದೀನಿ. ನಾನು ನೋವು ಸಹಿಸ್ಕೊಂಡು ಇವತ್ತು ನಾನು ಗಟ್ಟಿಯಾಗಿದ್ದೀನಿ. ನಾನು ಒಂದು ಥರ ನೋವು ತಿಂದಿಲ್ಲ. ನಾನು ನನ್ನ ನನ್ನ ನಾನು ಎಷ್ಟು ಉದ್ದ ಇದ್ದೀನೋ, ಎಷ್ಟು ಗಾತ್ರ ಇದ್ದೀನೋ ಅಷ್ಟು ನೋವು ತಿಂದಿದ್ದೀನಿ. ನಾನು ಅಷ್ಟು ಕಣ್ಣೀರು ಹಾಕ್ಬಿಟ್ಟಿದ್ದೀನಿ. ನನಗೆ ಒಬ್ಬರು ರೀತಿಯಲ್ಲಿ ಕಷ್ಟ ಕೊಟ್ಟರು ಅಂತಲ್ಲ, ನನ್ನ ಸುತ್ತಮುತ್ತ ಯಾರು ಇದ್ದಾರೋ, ಗಂಡನ ಮನೆ ಕಡೆಯವರಾಗಿರ್ಬೋದು ಇಲ್ಲ ತಾಯಿ ಮನೆ ಕಡೆಯವರಾಗಿರ್ಬೋದು, ಎಲ್ಲರೂ ನನ್ಗೆ ಒಂದೊಂದು ರೀತಿಲಿ ಕಷ್ಟ ಕೊಟ್ಟಿದ್ದಾರೆ. ನಾನು ದೀಪ ಹಚ್ಚಿದ್ರೆ ಸಂಜೆ ಮುಸ್ಸಂಜೆ ಟೈಮಲ್ಲಿ ದೀಪ ಹಚ್ಚಿದ್ರೆ ಆ ದೀಪ ಹಚ್ಚಿ ಸ್ವಲ್ಪ ಹೊತ್ತು ಒಂದು 2 ನಿಮಿಷ ಉರಿಯೋಕೆ ಬಿಡ್ತಿರ್ಲಿಲ್ಲ, ಬಂದ್ಬಿಟ್ಟು ಆ ದೀಪ ಆರಿಸೋರು. ಎಣ್ಣೆನೂ ನಿಮ್ಮ ಅಪ್ಪನ ಮನೆಯಿಂದ ತರ್ತೀಯ ನೀನು, ಇಷ್ಟು ಎಣ್ಣೆ ಬಿಟ್ಟು ದೀಪ ಹಚ್ತೀಯಲ್ಲ ಅಂತ ಅನ್ನೋರು. ನಾನು ಎಲ್ಲ ರೀತಿಲೂ ಕಷ್ಟ ಅನುಭವ್ಸಿದ್ದೀನಿ. ತಟ್ಟೆಗೆ ಅನ್ನ ಹಾಕೊಂಡು ಕೂತ್ಕೊಂಡ್ರೆ ಆಚೆಗಡೆ ಹೋಗಿ ಗೆಯ್ಯೋಕ್ಕೆ ನಿನಗೆ ಶಕ್ತಿ ಇಲ್ಲ, ಊಟ ಮಾತ್ರ 3 ಟೈಮ್ಗೆ ಊಟ ಮಾಡ್ತೀಯ ಅಂತೆಲ್ಲ ಅಂದಿದ್ದಾರೆ. ನನಗೆ ಒಬ್ಬರು ಅಂದಿದ್ದಾರೆ ಅಂತಲ್ಲ, ಎಲ್ಲರೂ ಅಂದಿದ್ದಾರೆ. ಎಲ್ಲರೂ ಚುಚ್ಚು ಮಾತುಗಳಿಂದ ಇವತ್ತು ನಾನು ಒಂದು ಗಟ್ಟಿಯಾಗಿ ನಾನು ಭೂಮಿ ಮೇಲೆ ನಿಂತಿದ್ದೀನಿ. ಒಂದು ವಿಗ್ರಹ ಆಗಬೇಕಾದ್ರೆ 100 ಉಳಿಪೆಟ್ಟು ತಿನ್ನಬೇಕಾಗುತ್ತೆ, ಅದು 100 ಏಟುಗಳನ್ನ ತಿನ್ನಬೇಕಾಗುತ್ತೆ, ಆವಾಗಲೇ ಒಂದು ವಿಗ್ರಹ ಆಗೋದು. ಆ ಕಲ್ಲನ್ನ ವಿಗ್ರಹ ಆಗಬೇಕಾದ್ರೆ ಎಷ್ಟು 100 ಪೆಟ್ಟುಗಳನ್ನ ತಿನ್ನುತ್ತೋ ಆ ರೀತಿ ನೋವು ತಿಂದಿದ್ದೀನಿ ನಾನು. ಆ ನೋವು ಯಾರಿಗೂ ಬರಬಾರ್ದು ಅನ್ನೋದಕ್ಕೋಸ್ಕರನೇ ನಾನು ಈ ವಿಡಿಯೋ ಮುಖಾಂತರ ನಾನು ಎಲ್ರಿಗೂ ನನಗೆ ಗೊತ್ತಿದ್ದಷ್ಟು ನಾನು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇರೋದು ನಾನು. ಏಕೆ ಅಂತಂದರೆ ನನ್ನ ಕಣ್ಣೀರು, ನನ್ನ ನೋವು, ನಾನು ಹೇಳಿದ್ನಲ್ಲ, ನಾನು ಮೂರು ಮೂರು ಸತಿ ನನ್ನ ಜೀವ ಕಳ್ಕೊಳ್ಳೋಕೆ ಹೋಗಿದ್ದಂಥವಳು ನಾನು. ಅಷ್ಟು ನೋವು ಕೊಟ್ಟಿದ್ದಾರೆ ನನಗೆ, ಒಬ್ಬರಲ್ಲ, ನನ್ನ ಸುತ್ತಮುತ್ತ ಇರೋರು ಎಲ್ಲರೂ ಕೊಟ್ಟಿದ್ದಾರೆ ನನಗೆ. ಚುಚ್ಚಿ ಚುಚ್ಚಿ ಮಾತಾಡಿದ್ದಾರೆ. ನನಗೊಂದು ಮಗು ಹುಡ್ತು, ಆ ಮಗು ಬಗ್ಗೆ ಎಲ್ಲ ಮಾತಾಡಿದ್ದಾರೆ. ನಿಜವಾಗ್ಲೂ ಅವತ್ತು ನಾನು ದೇವ್ರುಗಳನ್ನ ನಂಬ್ತಿರ್ಲಿಲ್ಲ, ದೇವ್ರ ಪೂಜೆ ಅನ್ನೋದು ನಾನು ಜಾಸ್ತಿ ಮಾಡ್ತಿರ್ಲಿಲ್ಲ. ನನಗೆ ಇವ್ರು ಕೊಡೋ ಕಷ್ಟಗಳಿಂದ ದೇವರೇ ನನ್ಗೆ ಏನು ಕೇಳಬೇಕು ಅನ್ನೋದು ನನ್ಗೆ ಅವತ್ತು ಗೊತ್ತಾಗ್ತಿರ್ಲಿಲ್ಲ. ನಾನು ಅವತ್ತೇನಾರ ಒಂದು ಕೆಟ್ಟ ನಿರ್ಧಾರ ಮಾಡಿಬಿಟ್ಟು ನನಗಿಷ್ಟೆಲ್ಲ ಕಷ್ಟ ಕೊಡ್ತಿದ್ದಾರಲ್ಲ, ನಾನು ಯಾಕಿರಬೇಕು ಅಂತ ನಾನು ಅವತ್ತು ಕೆಟ್ಟ ನಿರ್ಧಾರಕ್ಕೆ ನಾನು ಹೋಗಿದ್ನಲ್ಲ, ಅವತ್ತು ನನ್ನ ಜೀವ ಕಳ್ಕೊಂಬಿಟ್ಟಿದ್ರೆ ಇವತ್ತು ನಾನು ನಿಮ್ಮ ಮುಂದೆ ಕೂತ್ಕೊಂಡು ನನ್ನ ಕಷ್ಟನೆಲ್ಲ ನಿಮ್ಮ ಹತ್ರ ಹೇಳ್ಕೊತಿರ್ಲಿಲ್ಲ. ನಾನು ಅನುಭವಿಸಿದ ಕಷ್ಟನೇ ನಾನು ಎಲ್ಲ ವೀಡಿಯೋಗಳಲ್ಲೂ ಹೇಳೋದು, ಬೇರೆ ಯಾರ ಜೀವನದಲ್ಲೂ ನಡೆದಿರೋದು ನನಗೆ ಗೊತ್ತಿರೋದಿಲ್ಲ. ಈಗ ನಾನು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಕೆಲವ್ರ ಕಮೆಂಟ್ಗಳಿಂದ ಅವ್ರು ನೋವು ಪಡ್ತಾ ಇರೋ ನೋವೇನು, ಅವ್ರ ಕಣ್ಣೀರೇನು, ಅವ್ರ ಕಷ್ಟ ಏನು ಅನ್ನೋದು ನನಗೆ ಗೊತ್ತಾಗ್ತಿದೆ. ಏಕೆಂತಂದರೆ ನಾನು ಹೊರಗಡೆ ಪ್ರಪಂಚದಲ್ಲಿ ನಾನು ದುಡಿಯೋಕ್ಕೆ ಹೋಗೋ ಅಂಥವಳೆ ನಾನು. ಅಲ್ಲಿ ನಾಲ್ಕಾರು ಜನ ನನ್ನ ಹತ್ರ ಕಷ್ಟಗಳನ್ನ ಹೇಳ್ಕೊತಾರೆ. ಆದರೆ ನಾನು ಯಾವತ್ತೂ ಅಷ್ಟೇ ನಾನು ಒಬ್ರ ಹತ್ರ ನಾನೊಂದು ಕಷ್ಟ ಹೇಳ್ಕೊತಿರ್ಲಿಲ್ಲ ನಾನು. ಏಕೆ ಅಂತಂದರೆ ಆಡ್ಕೊಂಬಿಡ್ತಾರೇನೋ, ನಗ್ತಾರೇನೋ, ಏಕೆಂದರೆ ನಾನು ಬೆಳ್ದು ಬಂದ ದಾರಿನೇ ಆಗಿತ್ತು. ನನ್ನ ಮನೆ ಸ್ಥಿತಿನ ಬೇರೆಯವ್ರ ಕೈಲಿ ಹೇಳ್ಕೊಬಾರ್ದು, ಬೇರೆಯವ್ರು ಹೇಳ್ತಾರೆ ಅದನ್ನ ನಾನು ಕೇಳ್ಕೊಳ್ಳೀನಿ, ಅದನ್ನು ನಾನು ಇನ್ನೊಬ್ರ ಹತ್ರ ಹೇಳೋದು, ಅದನ್ನು ಎತ್ತಾಡಿ ಮಾತಾಡೋದು, ಇದೆಲ್ಲ ನಾನು ಮಾಡ್ತಿರ್ಲಿಲ್ಲ. ನನ್ನ ಮನಸ್ಸಲ್ಲಿ ಏನು ಅಂದರೆ, ನಾನು ಒಳ್ಳೇದು ಮಾಡಿದ್ರೆ ನನ್ಗೆ ಒಳ್ಳೇದಾಗುತ್ತೆ, ನಾನು ಕೆಟ್ಟದ್ದು ಮಾಡಿದ್ರೆ ನನಗೆ ಕೆಟ್ಟದಾಗುತ್ತೆ, ಅಷ್ಟೇ ನಾನು ತಿಳ್ಕೊಂಡಿರೋದು ನಾನು. ನೋಡಿ, ಕಷ್ಟನ ನನ್ನ ಹತ್ರ ಯಾರಾದರೂ ಹೇಳ್ಕೊತಾರ, ನನಗೆ ಗೊತ್ತಿದ್ದಷ್ಟು ನಾನು ಅವ್ರಿಗೆ ಹೇಳ್ತೀನಿ, ನನ್ನ ಕೈಲಾದಷ್ಟು ನಾನು ಸಹಾಯ ಅವ್ರಿಗೆ ಮಾಡ್ತೀನಿ. ಏಕೆ ಅಂತಂದರೆ ನನಗೆ ಒಂದು ತುತ್ತು ಅನ್ನ ಕೊಡೋಕ್ಕೂ ಹಿಂದೆ ಮುಂದೆ ನೋಡಿದ್ರಲ್ಲ ಜನಗಳು, ಅದನ್ನು ನಾನು ಅನುಭವ್ಸಿದ್ದೀನಿ. ನಾನು ಹೊಟ್ಟೆ ಹಸಿವು ಏನು ಅನ್ನೋದು ನಾನು ತಿಳ್ಕೊಂಡಿದ್ದೀನಿ. ನನ್ನ ಮನೆಗೆ ಯಾರಾದರೂ ಬಂದರೆ ಅವ್ರಿಗೆ ಕಾಫಿ ಕೊಡಲಾ, ಟೀ ಕೊಡಲಾ ಅಂತ ನಾನು ಕೇಳೋದಿಲ್ಲ. ಅವ್ರು ಬರ್ತಿದ್ದಂಗೆ ನಾನು ಹೇಳೋದೇನೋ, ಬನ್ನಿ ಊಟ ಮಾಡಿ, ಎದ್ದೊಳಿ ಕೈಕಾಲು ತೊಳ್ಕೊಂಡು ಊಟ ಮಾಡಿ, ಅಷ್ಟೇ ನಾನು ಕೇಳೋದು. ನನ್ನ ಮನೆಯಲ್ಲಿ ಒಬ್ರಿಗಾಗೋಷ್ಟು ಇಬ್ರಿಗಾಗೋಷ್ಟು ಊಟ ನಾನು ಹೆಚ್ಚಾಗೆ ಮಾಡ್ತೀನಿ. ಅಕಸ್ಮಾತ್ ಮಿಕ್ಕೋಯ್ತಾ ನಾಯಿಗಳ್ಗಾಕ್ತೀನಿ, ಇಲ್ಲ ಹಸುಗಳು ಬರುತ್ತಾ ನನ್ನ ಮನೆ ಬಾಗ್ಲಲ್ಲಿ ಹಸುಗಳು ಬರ್ತಾ ಇರ್ತವೆ ಯಾವಾಗ್ಲೂ, ಹಸುಗಳ್ಗಾಕ್ತೀನಿ. ನಾಯಿಗಳನ್ನ ಮತ್ತು ಹಸುಗಳನ್ನ ಚೆನ್ನಾಗಿ ರೂಢಿ ಮಾಡಿಬಿಟ್ಟಿದ್ದೀನಿ ನಾನು. ಸುಮಾರು ನನ್ನ ಮನೆ ಬಾಗ್ಲಲ್ಲಿ ಒಂದು 10-15 ನಾಯಿ ಮಲ್ಕೋತವೆ. ನಾನು ಗೇಟ್ ಓಪನ್ ಮಾಡ್ತಿದ್ದಂಗೆ ಅಷ್ಟು ನಾಯಿಗಳು ಬರ್ತವೆ. ಆ ನಾಯಿಗಳಿಗೆ ನಾನು ಅನ್ನ ಹಾಕ್ತೀನಿ. ನಾನು ಹಸುಗಳಿಗೆ ನನ್ನ ಕೈಲಾದಷ್ಟು ಏನಾದರೂ ಒಂದು ತುತ್ತು ನನ್ನ ಕೈಲಾಗಿದ್ದು ನಾನು ಕೊಡ್ತೀನಿ. ಏಕೆ ಅಂತಂದರೆ ಹಶ್ವು ಏನು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ನೀರು ಕುಡ್ಕೊಂಡೇ ನಾನು ವಾರಾನ್ಗಟ್ಲೆ ಇದ್ದೀನಿ ನಾನು. ಏಕೆ ಅಂತಂದರೆ ನಾನು ತಿನ್ನೋ ಅನ್ನನೂ ನನಗೆ ಹೀನಾಡ್ಸಿ ಮಾತಾಡಿದ್ದಾರೆ. ನಿನಗೆ ಆಚೆಗಡೆ ಹೋಗಿ ಗೇಯೋಕ್ಕಾಗಲ್ಲ, ಅನ್ನ ಮಾತ್ರ ತಿಂತಾಯಿದ್ದೀಯ ಅಂತೆಲ್ಲ ಅಂದಿದ್ದಾರೆ. ಒಬ್ರು ಅಂದಿದ್ದಾರೆ ಅಂತಲ್ಲ, ನನಗೆಲ್ಲರೂ ಅಂದಿದ್ದಾರೆ. ನನ್ನ ಗಂಡ ನಾನು ಕುತ್ಕೊಂಡು ತಿನ್ನಬೇಕಾದ್ರೆ ಎಲ್ಲರೂ ಅಂದಿದ್ದಾರೆ. ನಾನು ಆ ನೋವನ್ನೆಲ್ಲ ನಾನು ಸಹಿಸ್ಕೊಂಡು ಬಂದೆ. ನಾನು ಹಳ್ಳಕ್ಕೆ ಬಿದ್ದರೆ ಆಳ್ಗೊಂದು ಕಲ್ಲು ಅಂತಾರಲ್ಲ, ಹಾಗೆ ನಾನು ಹಳ್ಳಕ್ಕೆ ಬಿದ್ದವಳಿಗೆ ತಲಾಗ ಒಂದೊಂದು ಕಲ್ಲು ಹಾಕಿದ್ರು ನನ್ನ ಮೇಲೆ. ಒಬ್ರು ಹಾಕಕ್ಕೆ ಸ್ಟಾರ್ಟ್ ಆದರು, ಅವ್ರ ಜೊತೆಗೆ ಇನ್ನೂ ಇಬ್ಬರು ಸೇರಿಕೊಂಡ್ರು, 5 ಜನ ಸೇರಿಕೊಂಡ್ರು, 10 ಜನ ಸೇರಿಕೊಂಡ್ರು. ಸುತ್ತಮುತ್ತ ನನ್ನ ಸುತ್ತಮುತ್ತ ಯಾರ್ಯಾರಿದ್ದಾರೋ ಅವರೆಲ್ಲ ನನಗೆ ಕಲ್ಲು ಹಾಕಕ್ಕೆ ನೋಡಿದ್ರು. ಆದರೆ ದೇವರು ಬಿಡಲಿಲ್ಲ. ನೀನು ದೇವ್ರಿಗೆ ನಾನು ಅನ್ಕೋತೀನಿ, ನಾನು ಪೂಜೆ ಮಾಡ್ತಾಯಿಲ್ಲ ಅಂತಲೇ ದೇವ್ರು ನನಗೆ ಇಷ್ಟೆಲ್ಲ ಕಷ್ಟ ಕೊಟ್ರೇನೋ ಅಂತ. ಆದರೆ ದೇವ್ರು ಬಿಡಲಿಲ್ಲ, ದೇವರು ನನ್ನ ಕಾಪಾಡಿದ್ರು. ನಾನು ಕೆಳಗೆ ಬಿದ್ದೋಳನ್ನ ಭಗವಂತ ಆ ಹಳ್ಳದಿಂದ ಕೈ ಹಿಡಿದು ನನ್ನ ಮೇಲ್ಕೆತ್ತಿದ್ರು. ಆದರೆ ಅವ್ರು ಹೊಡೆದಿದ್ದು ನೋವು ಏಟು ನನ್ನ ಮನಸ್ಸಲ್ಲಿ ಇವತ್ತೂ ಇದೆ, ಆರ್ದಿರೋ ಗಾಯ ಆಗಿದೆ ನನ್ನ ಮನಸ್ಸಲ್ಲಿ. ಅದನ್ನೆಲ್ಲ ನಾನು ಸಹಿಸ್ಕೊಂಡೆ. ಸಹಿಸ್ಕೊಂಡು ಅವರು ಹೊಡೆದಿದ್ದು ಕಲ್ಲುಗಳನ್ನೇ ನಾನು ಮೆಟ್ಲು ಮಾಡ್ತಾ ಹತ್ಕೊಂಡು ಬಂದೆ ನಾನು. ಏಕೆಂತಂದರೆ ಅವ್ರು ಅಷ್ಟೆಲ್ಲ ನೋವು ಕೊಟ್ಟಿದ್ದಕ್ಕೆ ಇವತ್ತು ನನಗೆ ಬದುಕೋಕ್ಕೊಂದು ದಾರಿ ಆಯಿತು. ನನಗೆ ಯಾರ್ಯಾರ ಮುಖ ಯಾವ ಥರ ಇದೆ ಅಂತ ನನಗೆ ತಿಳಿಸ್ಕೊಟ್ರು ಭಗವಂತ ನನಗೆ. ನಾನು ಅದಕ್ಕೆ ಹೇಳೋದು ನೋಡಿ, ನಿಮ್ಮಲ್ಲಿ ಏನೇ ಕಷ್ಟ ಇದೆಯಾ ದೇವ್ರ ಮುಂದೆ ಕುತ್ಕೊಂಡು ಹೇಳಿ, ಜನದ ಮುಂದೆ ಕುತ್ಕೊಂಡು ಹೇಳಬೇಡಿ. ನೀವು ಪಡೋ ಕಷ್ಟನೆಲ್ಲ ಬೇರೆಯವ್ರ ಹತ್ರ ಹೇಳ್ಕೊಳ್ಳೋ ಬದಲ ದೇವ್ರ ಹತ್ರ ಹೇಳ್ಕೊಳ್ಳಿ. ನಮಗೆ ಬೇಜಾರಾಯಿತು, ಮನೆಯಲ್ಲಿ ಹಾಗಂತಾರೆ ಹೀಗಂತಾರೆ ಅಂತ ನೀವು ಅವ್ರಿವ್ರ ಹತ್ರ ಕುತ್ಕೊಂಡು ಅವ್ರಿವ್ರ ಮಂತಕ್ಕೆ ಹೋಗೋ ಬದಲ ದೇವಸ್ಥಾನಗಳ್ಗೆ ಹೋಗಿ, ದೇವ್ರ ಮೊರೆ ಹೋಗಿ, ನನಗಲ್ಲ ಅಂತಿರೋದು ನಿನಗೆ ತಂದೆ ನೋಡು, ನನ್ನ ಕಷ್ಟ ಏನಿದೆಯೋ ಅದನ್ನೆಲ್ಲ ನೀನು ದೂರ ಮಾಡಬೇಕು ಅಂತ ದೇವ್ರ ಹತ್ರ ಹೇಳ್ಕೊಳ್ಳಿ. ನೀವು ಒಪ್ಪತ್ತು ಉಪವಾಸ ಇದ್ದರೂ ಪರವಾಗಿಲ್ಲ, ದೇವ್ರಿಗೆ ನಿಮ್ಗೆ ಆದಷ್ಟು ಒಪ್ಪತ್ತು ನೈವೇದ್ಯ ಮಾಡಿಡಿ, ಪೂಜೆ ಮಾಡಿ ನೈವೇದ್ಯ ಮಾಡಿಡಿ. ಜನಗಳು ಆಡೋ ಮಾತಿಗೆ ನೀವು ತಲೆ ಕೆಡ್ಸ್ಕೊಳ್ಳೋಕೆ ಹೋಗಬೇಡಿ. ಅವ್ರು ಅನ್ನೋ ಮಾತುಗಳನ್ನೆಲ್ಲ ನಿಮ್ಮ ಹೊಟ್ಟೆಗೆ ಹಾಕ್ಕೊಳ್ರಿ, ದೇವ್ರ ಹತ್ರ ಕುತ್ಕೊಂಡು ಹೇಳ್ರಿ. ಬೇರೆಯವ್ರ ಹತ್ರ ಹೇಳ್ಕೊಂಡು ನಮ್ಮ ಕಷ್ಟ ಆಗಿದೆ, ನನ್ನ ಗಂಡ ಹಾಗೆ, ನನ್ನ ಮಗ ಹೀಗೆ, ನಮ್ಮ ಅತ್ತೆ ಮಾವ ಈ ಥರ ಕಷ್ಟ ಕೊಡ್ತಿದ್ದಾರೆ ಅಂತ ಹೇಳ್ಕೊಳ್ಳೋ ಬದಲ ದೇವ್ರ ಹತ್ರ ಕುತ್ಕೊಂಡು ಹೇಳ್ಕೊಳ್ಳಿ ನೀವು. ನನಗೆ ಅವ್ರು ಕಷ್ಟ ಕೊಡ್ತಿದ್ದಾರೆ, ನನ್ನ ಕಣ್ಣೀರು ಹಾಕಿಸ್ತಿದ್ದಾರೆ, ನೀನು ನೋಡ್ಕೊ ನನ್ನಪ್ಪ ಅಂತ ದೇವ್ರ ಮೊರೆ ಹೋಗಿ ನೀವು. ನನ್ನಲ್ಲಾದ ಅನುಭವನ ನಾನು ಹೇಳ್ಕೊತಾ ಇರೋದು. ನಾನು ಇವತ್ತು ಅಷ್ಟೇ ಯಾರ ಕೈಲೂ ನನ್ನ ಕಷ್ಟ ಇವತ್ತು ನನ್ನ ಕಷ್ಟ ಹೀಗಿದೆ ಅಂತ ನಾನು ಹೇಳ್ಕೊಳ್ಳಲ್ಲ. ನನ್ನ ಕಷ್ಟನೆಲ್ಲ ನನ್ನ ವೀಡಿಯೋ ಮುಖಾಂತರ ನಾನು ಹೇಳ್ಕೊತೀನಿ. ಏಕೆಂತಂದರೆ ನನಗೆ ನೋವು ಕೊಟ್ಟಿದ್ದು ಅಷ್ಟಿಷ್ಟಲ್ಲ, ನಾನು ಇರಬಾರ್ದು ಈ ಭೂಮಿ ಮೇಲೆ ಅನ್ನೋ ತಕ್ಕನೂ ನನಗೆ ನೋವು ಕೊಟ್ಬಿಟ್ಟಿದ್ದಾರೆ. ಒಂದು ರೀತಿಲಲ್ಲ, ನಾನಾ ರೀತಿಲಿ ನನಗೆ ನೋವು ಕೊಟ್ಟಿದ್ದಾರೆ. ಆದರೆ ನನಗೆ ನೋವು ಕೊಟ್ಟವರೆಲ್ಲ ಇವತ್ತು ಅಷ್ಟು ಕೆಳಗಡೆ ಇದ್ದಾರೆ, ಅಷ್ಟು ಕೆಳಗಡೆ ಇದ್ದಾರೆ. ಆದರೆ ನಾನು ನೋವು ಪಟ್ಟವಳು ಭಗವಂತ ನನ್ನ ಅಷ್ಟು ಎತ್ತರಕ್ಕೆ ಕರ್ಕೊಂಡೋಗಿ ನಿಲ್ಲಿಸಿದ್ದಾರೆ ನನ್ನ. ಅವತ್ತು ಯಾವ ಜನ ನನ್ನ ಆಡ್ಕೊಂಡು ನಕ್ಕಿದ್ರು, ನೀನು ಮೂರು ಕಾಸಿಗೂ ಪ್ರಯೋಜನ ಇಲ್ದವಳು, ನೀನು ಗೇಯಕ್ಕಾಗ್ದವಳು, ನಮ್ಮ ಕಾಲು ಕೆಳಗಡೆ ನೀನು ಬಿದ್ದಿರಬೇಕು, ನಾವು ದುಡ್ದಾಕ ಅನ್ನನೇ ನೀನು ತಿನ್ನಬೇಕು ಅಂತ ಯಾವ ಜನ ಅಂದರೋ ಅದೇ ಜನಗಳ ಬಾಯಿಂದ ನನ್ನ ಹೊಗಳೋ ಥರ ಮಾಡಿದ್ರು ದೇವರು. ಇವತ್ತು ನಿನ್ನಂಥವಳು ಇನ್ನೊಬ್ರಿಲ್ಲ ಅನ್ನೋ ತಕ್ಕ ನಾನು ಹೊಗಳಿಸ್ಕೊಂಡಿದ್ದೀನಿ. ನಾನು ಯಾರು ನನ್ನ ದೀಪ ಹಚ್ಚಿದ್ರೆ ನಿಮ್ಮ ಅಪ್ಪನ ಮನೆಯಿಂದ ತರ್ತೀಯ ಎಣ್ಣೆನ ಅಂತ ಬಾಯಲ್ಲಿ ಉರುಪ್ತಿದ್ರು ಆ ದೀಪನ, ಇವತ್ತು ಅವ್ರ ಜೀವನನೇ ಉರಿದೋಗಿದೆ ಇವತ್ತು. ನೋಡಿ, ಜನಕ್ಕೆ ಒಂದು ಸಹಾಯ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಅವ್ರ ಮನೆಗೆ ಬಂದರೆ ಒಂದು ತುತ್ತು ಅನ್ನ ಹಾಕಿಲ್ಲ ಅಂದ್ರೂ ಪರವಾಗಿಲ್ಲ, ಆದರೆ ಬೆಳಗ್ಗೆ ಸಂಜೆ ದೀಪ ಹಚ್ಚಿ ಮನೆಯಲ್ಲಿ, ಆ ದೀಪನೇ ನಿಮ್ಮ ಜೀವನದ ಒಂದು ನಂದಾದೀಪ ಆಗುತ್ತೆ, ನಿಮ್ಮ ವಂಶನ ಬೆಳಗುತ್ತೆ, ನಿಮ್ಮ ಗಂಡ ಮಕ್ಕಳು ನಿಮ್ಮ ಜೀವನನ ಬೆಳಗುತ್ತೆ, ನಿಮ್ಮ ಜೀವನದಲ್ಲಿ ಆರದೇ ಇರೋ ಹಾಗೆ ಭಗವಂತ ಬೆಳಕು ಕೊಡ್ತಾರೆ. ನಾನು ಅದಕ್ಕೆ ಹೇಳೋದು, ಹಸ್ದವ್ರಿಗೆ ಅನ್ನ ಕೊಡಿ, ಆಯಿತಾ? ದೇವ್ರಿಗೆ ಎರಡೊತ್ತು ದೀಪ ಹಚ್ಚಿ. ನಾನಷ್ಟೇ ಕೇಳ್ಕೊಳ್ಳೋದು, ನಾವು ಒಪ್ಪತ್ತು ಉಪವಾಸ ಇದ್ರೂ ಪರವಾಗಿಲ್ಲ, ಭಗವಂತಂಗೆ ಎರಡೊತ್ತು ದೀಪ ಹಚ್ಚಿ. ನಾನು ನಿನ್ನೆ ವಿಡಿಯೋದಲ್ಲಿ ಕಾರ್ತಿಕ್ ಸೋಮವಾರದಲ್ಲಿ ತಿಂಗಳು ಪೂರ್ತಿ ದೀಪ ಹಚ್ಚಿ ಅಂತ ಕೇಳಿದ್ದೆ. ಬೇಡ, ನೀವು ತಿಂಗಳು ಪೂರ್ತಿ ಹಚ್ಚೋದು ಬೇಡ. ಯಾಕೆ ಅಂತಂದರೆ ತಿಂಗಳು ಪೂರ್ತಿ ಹಚ್ಚೋದಕ್ಕೆ ಕೆಲವ್ರಿಗೆ ಸಾಧ್ಯವಾಗುತ್ತೆ, ಕೆಲವ್ರು ಜನಕ್ಕೆ ಸಾಧ್ಯವಾಗೋದಿಲ್ಲ. ನೀವು ಒಂದು 9 ದಿವಸ ಹಚ್ಚಿ, ಇಲ್ಲಾಂದರೆ ಒಂದು 11 ದಿವಸ ಹಚ್ಚಿ. ಯಾಕೆ ಅಂತಂದರೆ ಒಂದು 5 ದೀಪ ಉರಿಬೇಕು ಅಂತಂದರೆ ತಿಂಗಳು ಪೂರ್ತಿ ತುಂಬ ಎಣ್ಣೆ ಖರ್ಚಾಗುತ್ತೆ, ತುಪ್ಪ ಖರ್ಚಾಗುತ್ತೆ. ಏಕೆಂದರೆ ಎಲ್ಲರೂ ಇರೋರೇ ಇರಲ್ಲ, ಇಲ್ದವರು ಸಹ ಇರ್ತಾರೆ. ನಾನು ಅದನ್ನೆಲ್ಲ ಅರ್ಥ ಮಾಡ್ಕೊಂಡಿದ್ದೀನಿ. ನಾನು ಒಂದು 9 ದಿವಸ ಹಚ್ಚಿ, ಇಲ್ಲ ಒಂದು 11 ದಿವಸ ಹಚ್ಚಿ ಸಾಕು. ತಿಂಗಳು ಪೂರ್ತಿ ಏನು ಹಚ್ಚೋದು ಬೇಕಿಲ್ಲ. ಮನೆಯಲ್ಲಿ ರಾಯರ ಹತ್ರ ಮನೆ ದೇವ್ರಿಗೆ ಮಾತ್ರ ತಿಂಗಳು ಪೂರ್ತಿ ದೀಪ ಹಚ್ಚಿ. ನಾನು ಈ ವಿಡಿಯೋದಲ್ಲಿ ಹೇಳ್ಬೇಕಾದ್ರೆ ಏನಾದರೂ ನಿಮ್ಮ ಮನ್ಸಿಗೆ ಬೇಜಾರಾಗಿದ್ದರೆ, ನಾನೇನಾದರೂ ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ನನ್ನ ಕ್ಷಮಿಸಿ, ನನ್ನ ನಿಮ್ಮ ಅಕ್ಕ ತಂಗಿ ಅಂತ ತಿಳ್ಕೊಂಡು. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ರಾಯರು ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕೊಟ್ಟು ನೀವು ಕೇಳಿದಂಥ ವರ ಕೊಡಲಿ ಅಂತ ನಾನು ರಾಯರ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ.